ಧನ್ಯವಾದಗಳು. ಏನು ಸಮಾಜ ಸೇವೆಯಲ್ಲಿ ಮಾಡಬೇಕು ಅನ್ನೋದು ಇಚ್ಛಾಶಕ್ತಿ ಎಲ್ರಿಗೂ ಬರೋದಿಲ್ಲ. ಪಾಪ ನಮ್ಮ ಕಟ್ಟಡ ಕಾರ್ಮಿಕ ಅಧ್ಯಕ್ಷರು.
ಏಯ್ ನಡಿ, ತಗೊಂಡಿರ ನಡಿ, ಬಾಮ್ಮ ಈ ಕಡೆ ಬಾ. ಚಾಕ್ಲೇಟ್ ತಗೊಳ್ಳಿ, ಪೆನ್ನು.
ಏನ್ ನಮ್ಗೆ ಈಗ ವಹೀದಾ ಮೇಡಮ್ ನಮ್ಮ ಶಾಲೆಗೆ ಶಿಕ್ಷಕಿಯಾಗಿ ಬಂದ್ರು. ಅವ್ರ ಮೊನ್ನೆ ಅವ್ರ ಮಗನ ಒಂದು ಹುಟ್ಟುಹಬ್ಬ ಮಾಡಿದಾಗ ಹೇಳಿದ್ರು, ಮೇಡಮ್ ನಮ್ಮ ಮಗನ ಒಂದು ಇದಕ್ಕೋಸ್ಕರ ನಾವು ನೀರಿನ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ನಮ್ಮವ್ರು ಹೇಳ್ತಾರೆ ಅಂದಾಗ ನಾನು ಬೇಡ ಅಂದೆ. ಯಾಕೆ ಅಂತಂದ್ರೆ ನಾವ್ ಇದುವರೆಗೂ ಯಾರಿಂದನೂ ಯಾವುದೇ ಸಹಾಯ ನಾವು ಕೇಳೇ ಇಲ್ಲ ಸರ್, ಯಾರ ಹತ್ರನೂ. ಇದುವರೆಗೂ ನಾವ್ ಯಾರನ್ನು ಏನು ನಮ್ಮ ನಮ್ಮ ಕೈಲಾದಷ್ಟು ನಾವೇನು ಕಷ್ಟ ಆಗುತ್ತೋ ಏನಾಗುತ್ತೋ ನಾವು ಸ್ವಂತ ದುಡಿಮೆಯಿಂದ ನಾವು ಶಾಲೆ ನಡೆಸ್ತಾ ಬಂದ್ವಿ ಹೊರತು ಯಾರಿಂದನೂ ಯಾವುದೇ ಸಹಾಯ ನಾವು ಕೋರಿಲ್ಲ. ಆದ್ರೆ ಮೇಡಮ್ ಸ್ವತಃ ಹೇಳಿದಾಗ ನಾನು ಜಾಸ್ತಿ ಅಮೌಂಟ್ ಆಗುತ್ತೆ ಬೇಡ ಅಂದೆ. ಆದ್ರೆ ಮೇಡಮ್ ಕೇಳಲಿಲ್ಲ, ಚಿಕ್ಕದ ಹಾಕ್ಸ್ಕೊಡ್ತೀವಿ ಅಂದ್ರು. ಆದ್ರೆ ನಮ್ಮ ಅಳತೆಗೂ ಮೀರಿದ್ದು ನಿರೀಕ್ಷೆಗೂ ಮೀರಿದಂತ ಒಂದು ಸಹಾಯ ನಮ್ ಸರ್ ಹೇಳ್ದಂಗೆ ನೀರಿನ ಅವಶ್ಯಕತೆ ಎಲ್ಲರಿಗೂ ಇದೆ. ಈ ಶುದ್ಧ ನೀರು ಮಕ್ಕಳಿಗೆ ಒಂದು ಕುಡಿಯೋ ನೀರಿನ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೇದು. ನಮ್ಗೆ ಪ್ರಪ್ರಥಮವಾಗಿ ನಾನು ಬಂದು ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಆಯ್ತು ಈ ಶಾಲೆಗೆ. ಆವಾಗಿಂದನೂ ಅಷ್ಟೇ, ಅದಕ್ಕಿಂತ ಮುಂಚೆ ನಮ್ ಸರ್ ಶಾಲೆ ಪ್ರಾರಂಭ ಮಾಡಿದಾಗನು ಯಾರದೇ ಸಹಾಯ ಅಪೇಕ್ಷೆ ಮಾಡೇ ಇಲ್ಲ. ಸ್ವಂತ ನಮ್ಮ ದುಡಿಮೆಯಿಂದ ನಾವು ಶಾಲೆ ನಡೆಸ್ತಾ ಬಂದಿದ್ದೀವಿ. ಪ್ರಥಮ ಬಾರಿಗೆ ಈಗ ನಮ್ಮ ಮೇಡಮ್ ಅವರಿಂದ, ಅಣ್ಣ ಅವರಿಂದ ನಮ್ಗೆ ಇದು ದೇವಪ್ಪಣ್ಣವರು ಅವರ ಕಾರ್ಮಿಕ ಸಂಘದಿಂದ ನಮ್ಗೆ ಒಂದು ನೀರಿನ ಘಟಕದ ಒಂದು ಸ್ಥಾಪನೆ ಮಾಡಿಕೊಟ್ಟಿದ್ದೀರಾ. ನಮ್ಮೆಲ್ಲ ಸಿಬ್ಬಂದಿ ವರ್ಗ, ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ತಮ್ಮೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು ಸರ್. ಇದು ಮುಂದೆ.
ನನ್ನ ಗೌರವಾನ್ವಿತ ಪದಾಧಿಕಾರಿಗಳೇ, ಕಟ್ಟಡ ಕಾರ್ಮಿಕರು ಪದಾಧಿಕಾರಿಗಳು ಬಂದಿದ್ದಾರೆ, ನಮ್ಮ ರೈತ ಸಂಘದ ಪದಾಧಿಕಾರಿಗಳು ಸಹ ಬಂದಿದ್ದಾರೆ.
ಹತ್ರ ಇಟ್ಕೊಳ್ಬೇಕು, ಪರವಾಗಿಲ್ಲ.
ಅವರಿಗೆಲ್ಲ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಾನು ಏನು ನಾನು ಬಡವನಾಗಿ ನಮ್ಮ ಹೇಳಿದ್ರೆಲ್ಲ ನಾನು ನಾನೆಲ್ಲ ಗಮನಿಸಿದೆ. ನಾನು ಬಡವನ ಬಡತನದಲ್ಲಿ ಹುಟ್ಟಿ ನಾನು ಒಂದು ಸೆವೆಂತ್ವರೆಗೂ ಓದಿದ್ದೀನಿ ಅಷ್ಟೇ. ನಾನೇನೇನು ಡಿಗ್ರಿ ಓದಿಲ್ಲ. ಸೆವೆಂತಲ್ಲಿ ಓದಿ ಏಳನೇ ತರಗತಿಯಿಂದ ನಾನು ಕನ್ನಡ ಶಾಲೆಯಲ್ಲಿ ಓದಿದ್ದೆ. ಓದಿ ನನ್ನ ಗುರುಗಳ ಆಶೀರ್ವಾದದಿಂದ ನಾನು ಇಷ್ಟರ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ನಂದಲ್ಲ, ಅದು ನಮ್ಮ ಗುರುಗಳ ಆಶೀರ್ವಾದ.
ಆಶೀರ್ವಾದ.
ನಮ್ಮ ಗುರುಗಳ ಆಶೀರ್ವಾದ ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಯಾರೇ ಆಗಲಿ, ನೀವು ಇವತ್ತು ಚಿಕ್ಕ ಮಕ್ಕಳಂತ ದೊಡ್ಡವರಾದ್ಮೇಲೆ ಗುರುಗಳನ್ನು ನೀವು ಯಾವಾಗಲೂ ಸಾಯುವಾಗಲೂ ನಿಮ್ಮ ಗುರುಗಳನ್ನು ನೆನೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರ ಗುರುಗಳಿಲ್ಲ ಅಂದ್ರೆ ನೀವು ಯಾರು ಮುಂದೆ ಬರೋಕ್ಕಾಗಲ್ಲ. ಮೊದಲು ಶಾಲೆ ಮನೆ, ಇದು ಹಿಂದೆ ಇದು.
ಗುರುಗಳ ಶಾಲೆ. ನಾನು ಯಾಕಂದ್ರೆ ನಾನು ಇವತ್ತು ಎಲ್ಲ ನಾನು ತಿಳ್ಕೊಂಡು ನಮ್ಮ ಗುರುಗಳಿಗೆ ಇವತ್ತಿಗೂ ನಾನು ಸನ್ಮಾನ ಮಾಡ್ತೀನಿ.
ಗುರುಕುಮಾರ ಯಾರದು ಕೇಳು.
ಯಾಕೆ ಅವರಿಂದ ನಾನು ಬೆಳೆದಿರೋದು ಅಂತ ತಿಮ್ಸಂದ್ರಕ್ಕೆ ಹೋಗ್ತೀನಿ. ನಮ್ಮ ಗುರುಗಳಿದ್ದಾರೆ ಅಲ್ಲಿ. ಅವ್ರ ಮನೆ ಹೋದ ವರ್ಷ ಹೋಗಿ ಇನ್ನೂರ ನೂರ ನಲವತ್ತು ಜನ ಮಕ್ಕಳಿಗೆ ಬುಕ್ಸ್ ಕೊಟ್ಟೆ ನಾನು, ಬುಕ್ಸ್ ಪೆನ್ ಎಲ್ಲ ಕೊಟ್ಟೆ. ಇದೇ ಥರವಾಗಿ ನಾನು ಬಡ ಶಾಲೆ ಮಕ್ಕಳು ಇರೋದ್ರಿಂದ ಅವ್ರಿಗೆಲ್ಲ ನಾನು ಕೊಡೋಕ್ಕೆ ಎಲ್ಲ ನಾನು ಸಿದ್ಧರಾಗಿರ್ತೀನಿ. ಮುಂದೆ ನಮ್ಮ ಕಾರ್ಮಿಕರ ಸಹಕಾರನೂ ನನಗಿರುತ್ತೆ.
ಸಹಕಾರ.
ನಂದು ಒಬ್ಬರದೇ ಅಂತಿಲ್ಲ, ನನ್ನ ಕಾರ್ಮಿಕರ ಸಹಕಾರದ ಸಹಕಾರದಿಂದ ನಾನು ಇಷ್ಟು ಮಾತ್ರ ಹೋಗ್ತಾ ಇದ್ದೀನಿ.
ಹೌದೌದು ಹೌದು ಹೌದು.
ನಾನು ಹಿಂದೆ ಇದ್ರೂ ಸಹ ನನ್ನ ಕಾರ್ಮಿಕರು ಮುಂದೆ ಇರಬೇಕು ಅಂತ ನನ್ನ ಆಸೆ ಭಾವನೆಗಳಿರ್ತವೆ. ಇವತ್ತು ಏನು ಇಲ್ಲಿ ಬಂದಿದ್ದೀವಿ ಅಂದ್ರೆ ನಂದಲ್ಲ ಇದು.
ಎಲ್ಲ ಡಿಗ್ರಿಗಳು ಹಿಂದೆ ನಾನು.
ಎರಡು ಸಾವಿರದ ಇಪ್ಪತ್ತೈದನ್ನ ಬಿಟ್ಟು ಈಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಹಾಜರಾಗಿ ಎಂಟ್ರಿ ಆಗಿದ್ದೀವಿ. ಈ ಒಂದು ಸುಗಮ ಸಮಯದಲ್ಲಿ ಹೊಸ ವರ್ಷ ದಿವಸ ನಮ್ಮ ದ್ಯಾವಪ್ಪನವರು ಒಂದು ಶುದ್ಧವಾದ ಕುಡಿಯುವ ನೀರು ಹಾಗೂ ಬಾಟಲು, ಪೆನ್ನು ಇಂಥದೆಲ್ಲ ಕೊಡೋದಕ್ಕೆ ಮಕ್ಕಳಿಗೆ ಮುಂದಾಗಿದ್ದಾರೆ. ಬಂಧುಗಳೇ, ಏನಿವತ್ತು ತಾಲೂಕಿನಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರೋ ಮಕ್ಕಳೆಲ್ಲ ಇಲ್ಲಿ ಸೇರಿರುವಂತ ನಮ್ಮ ಪದಾಧಿಕಾರಿಗಳೆಲ್ಲ ನೋಡಿದ್ದಾರೆ. ಸಮಾಜ ಸೇವೆ ಓಟಿಗೋಸ್ಕರ ಬರ್ತಾ ಇದ್ದಾರೆ. ಓಟಿಗೋಸ್ಕರವಾಗಿ ಎಲ್ಲಿಲ್ಲದ ಸಮಾಜ ಸೇವೆಗಳು, ಕೆಲವರು ಆರೋಗ್ಯ, ಕೆಲವರು ದೇವಸ್ಥಾನಕ್ಕೆ ಕಳಿಸ್ಕೊಡೋದು, ಇವೆಲ್ಲ ಮಾಡ್ತಾವ್ರೆ. ಆದ್ರೆ ಪ್ರಮುಖವಾಗಿ ಇವತ್ತು ಮಾಡಬೇಕಾಗಿರೋದು ಮೊದಲನೇ ಕೆಲಸ ರಾಜಕಾರಣಿಗಳು ಸಮಾಜ ಸೇವಕರು ಮಾಡಬೇಕಾಗಿರೋದು ವಿಶೇಷವಾಗಿ ಶಿಕ್ಷಣ ಬಗ್ಗೆ ಫಸ್ಟ್ ಅವರು ಅದಕ್ಕೆ ಜವಾಬ್ದಾರಿ ತಗೊಬೇಕು. ಏಕೆಂದ್ರೆ ಇವತ್ತು ರೈತ ಸಂಘದಲ್ಲಿ ಒಬ್ರು ಶಾಸಕರಾಗಿದ್ದಾರೆ. ಅವರು ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಒಬ್ಬೇ ಒಬ್ರು ರೈತ ಸಂಘದಲ್ಲಿ ಶಾಸಕರಾಗಿರೋದು. ಅವರು ಮೊದಲನೇ ಹೆಜ್ಜೆ ಶಿಕ್ಷಣಕ್ಕೆ. ಅವರ ತಾಲೂಕಿನಲ್ಲಿ, ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಶಾಲೆಯನ್ನು ಡೆವಲಪ್ಮೆಂಟ್ ಮಾಡ್ಬೇಕು. ಅನುದಾನಿತ ಶಾಲೆ ಆಗಿರ್ಬೋದು ಅಥವಾ ಸರ್ಕಾರಿ ಶಾಲೆಗಳನ್ನ. ಮೊದಲ ಹೆಜ್ಜೆ ಅವ್ರದ್ದು ಅದೇ ಜವಾಬ್ದಾರಿ. ಸಿದ್ದರಾಮಯ್ಯನವ್ರ ಹತ್ರ ಕಾಯಿ ಹಿಡಿತಾರೋ ಕಾಲು ಹಿಡಿತಾರೋ ಗೊತ್ತಿಲ್ಲ, ಫಸ್ಟ್ ಶಿಕ್ಷಣಕ್ಕೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರು ಫಾರಿನ್ ಅಲ್ಲಿ ಇದ್ದಾಗ ಕೂಡ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಾ ಇದ್ರು. ಇವತ್ತು ಸಮಾಜ ಸೇವಕರು ಶಿಡ್ಲಘಟ್ಟದಲ್ಲಿ ಬಹಳ ಸಮಾಜ ಸೇವಕರು ಬರ್ತಾ ಇದ್ದಾರೆ. ಏನೋ ಈಗ ಬರ್ತಾ ಇದೆಯಲ್ಲ ಚುನಾವಣೆ, ಅದ್ರಲ್ಲಿ ಗೆದ್ಬಿಡ್ಬೇಕಷ್ಟೇ ಅವ್ರದ್ದು. ಫಸ್ಟ್ ನಮ್ಮ ತಾಲೂಕಲ್ಲಿರೋಂಥ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ಬೇಕು ಅವರು. ಇವತ್ತು ಸರ್ಕಾರಿ ಶಾಲೆಗಳು ಯಾವ ಗತಿ ಆಗಿದೆ ಅಂದ್ರೆ, ಇವತ್ತು ಆನೆ ಮಡಗಲ್ಲಿ ಮೂಲ ಸೌಕರ್ಯಗಳಿಲ್ಲ ಸರ್ಕಾರಿ ಶಾಲೆಯಲ್ಲಿ. ಇವತ್ತು ಇದು ಅನುದಾನಿತ ಶಾಲೆ, ಇಲ್ಲಿ ಬಂದು ಬೇಕಾದ್ರೆ ಸಮಾಜ ಸೇವಕರು ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಬೋದು, ಅವಕಾಶ ಇದೆ. ಅಥವಾ ಆರೋಗ್ಯಕ್ಕೆ ಜವಾಬ್ದಾರಿ ಕೊಡಿ. ನೀವು ಯಾವ್ದಾವ್ದೋ ಯಾವ್ದಾವ್ದಕ್ಕೋ ಕೊಟ್ರೆ ಓಟ್ ಹಾಕ್ತಾರಂತ ಜನ ಓಟ್ ಹಾಕಲ್ಲ. ಫಸ್ಟ್ ಇವತ್ತಿನ ಮಕ್ಕಳೇ ನಾಳೆ ಪ್ರಜೆಗಳು. ಇವತ್ತು ನೀವೆಲ್ಲ ಕೃಷಿಕ ಸಮಾಜ, ಕೃಷಿಕ ಕುಟುಂಬಗಳಲ್ಲಿ ಹುಟ್ಟಿ ಬಂದಿದ್ದೀರಿ ನೀವು. ನಾಳೆ ನೀವು ಏನಾಗ್ತಿರೋ ಗೊತ್ತಿಲ್ಲ.
ನಿಮ್ಮಲ್ಲಿ ಒಂದು ಗುರಿ ಇರ್ಬೇಕು. ನಾನು ಒಬ್ಬ ಒಳ್ಳೆ I A S ಅಧಿಕಾರಿ ಆಗ್ಬೇಕು, ಒಬ್ಬ ಒಳ್ಳೆ ಎಸ್ ಪಿ ಆಗ್ಬೇಕು, ಒಬ್ಬ ಒಳ್ಳೆ ದಂಡಾಧಿಕಾರಿ ಆಗ್ಬೇಕು ಅನ್ನೋದು ಗುರಿ ಇಟ್ಕೊಂಡು ನೀವು ಓದ್ಬೇಕು.